ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Sorry for late video. ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ ಮತ್ತು ವೀಡಿಯೋ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಅದಕ್ಕೆ ಲೇಟ್ ಆಯಿತು. ಇವತ್ತಿಂದ ಮತ್ತೆ ಶುರು ಮಾಡ್ತಿದ್ದೀನಿ ವ್ಲಾಗು. ಇವತ್ತು ನಮ್ಮ ಫ್ರೆಂಡ್ಸ್ ಜೊತೆ ಸೆಂಡ್ ಆಫ್ಗೋಸ್ಕರ ಬಟ್ಟೆ ತರೋಕೆ ಹೋಗ್ಬೇಕು. ಬನ್ನಿ, ಎಲ್ಲೆಲ್ಲಿ ಹೋಗ್ತೀನಿ ಎಲ್ಲ ನೋಡೋಣ. ಫ್ರೆಂಡ್ಸ್, ಇವಾಗ ಹೋಗ್ತಾಯಿದ್ದೀವಿ. ನಾನು ಸಾಯಿರಾಜ್ ನಮ್ಮ ಫ್ರೆಂಡ್ ಮನೆ ಹತ್ರ ಹೋಗ್ತಾಯಿದ್ದೀವಿ ಇವಾಗ, ಲಿಖಿತ್ ಅವ್ರ ಮನೆ ಹತ್ರ. ಈಗ ಇಲ್ಲಿಂದ ಮತ್ತೆ ಅಜಯ್ ಕರ್ಕೊಂಡು ಹೋಗ್ಬೇಕು. ಫ್ರೆಂಡ್ಸ್, ಇವಾಗ ನಮ್ಮ ಫ್ರೆಂಡ್ ಗಾಡಿ ತೆಗ್ದ ಒಂದು ಆ್ಯಕ್ಟಿವಾ.
ಇವಾಗ ನಮ್ಮ ಬಾಸ್ ಅವರು ತ್ರಿಬಲ್ ರೈಡಿಂಗ್ ನೋಡ್ಸಕ್ ಬರಲ್ಲ ಅವ್ರಿಗೆ, ಅವ್ರಿನ್ನ ಸ್ವಲ್ಪ ಎಲ್ಪ್ ಕೊಡ್ತಾರ.
ಈಗ ಫ್ರೆಂಡ್ಸ್, ಇವಾಗ ಹೋಗ್ತಾ ಇದೀವಿ ನೋಡಿ.
ಈಗ ನಾವು ಹೋಗ್ತಾ ಇದೀವಿ.
ನಾವು ಅಜಯ್ ಅವ್ರ ಮನೆಗೆ ಹೋಗ್ತಾ ಇದೀವಿ ಇವಾಗ. ಅಜಯ್ ಅವ್ರ ಮನೆಗೆ ಹೋಗಿ ಮತ್ತೆ ಸೀದಾ ಬಟ್ಟೆ ಅಂಗಡಿಗೆ ಹೋಗೋದೆ. ಬನ್ನಿ, ಈಗ ಮುಂದೆ ನೋಡೋಣ ಏನು ಮಾಡ್ತಿದ್ದೀರಾ.
ಸುತ್ತಾಡಿ ಗಾಡಿ
ಇವತ್ತು ಶಿವರಾತ್ರಿ, ಬಿಸಿಲು ಬೇರೆ ಐತೆ.
ಎಲ್ಲ ಜನ ಇರ್ತಾರೆ. ಈ ಸೈಡ್ ನೋಡಿದ್ರೆ ಅಲ್ಲಿ ಮಂಜುನಾಥ ದೇವಸ್ಥಾನ ಇದೆ.
ಮಂಜುನಾಥ ಪಾರ್ಕ್ ಹತ್ರ ಫುಲ್ ಕ್ರೌಡ್ ಇದೆ ಗಾಯ್ಸ್. ಅಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ. ಬೇಕಾದ್ರೆ ಇವಾಗ ನೋಡಿ, ದೀಪ ಅಲಂಕಾರ ಮಾಡಿಲ್ಲ ವರ್ಷ.
ಮಾಡೋರೆ
ಹೋದ ವರ್ಷ ಲಕ್ಷ ದೀಪೋತ್ಸವ ಮಾಡಿದ್ರು, ಈ ವರ್ಷ ದೀಪನೇ ಹಾಕಿಲ್ಲ.
ಮಾಡೋರೆ ಇನ್ನು ಆರು ಗಂಟೆ ಮೇಲೆ.
ಇಲ್ಲಿಂದ ಎಲ್ಲ ಕಡೆ ಇತ್ತು ಲೈನ್,
ಮೇಲ್ಗಡೆ ಇಡಿ, ಮೇಲ್ಗಡೆ ಇಡಿ.
ಇಲ್ಲಿಂದ ಅಲ್ಲಿವರೆಗೂ.
ಇಲ್ಲಿಂದ ಅಲ್ಲಿವರೆಗೂ ಇತ್ತು.
ಈ ವರ್ಷ ಅಷ್ಟೊಂದೇನು ಮಾಡಿಲ್ಲ, ಗ್ರ್ಯಾಂಡ್ ಇಲ್ಲ.
ಈ ವರ್ಷ ಸಿದ್ದರಾಮಯ್ಯ ಸರ್ಕಾರದ ಕಾಲದಿಂದ ಎಲ್ಲ ನಡೀತಾಗಿದೆ.
ತೋರ್ಸುವ ನಮ್ಮನ್ನ ಸ್ವಲ್ಪ ತೋರ್ಸುವ.
ಇಲ್ಲೊಂದ್ ದೇವಸ್ಥಾನ ಇದೆ. ಹ್ಮ್
ಜಾಸ್ತಿ ಮಾಡ್ಬೇಡ ಕಣೋ. ನೋಡಿ ಬಿಸಿಲು ಫ್ರೆಂಡ್ಸ್, ಇಲ್ಲಿ ಫುಲ್ಲು ಪೆಟ್ರೋಲ್ ಪೆಟ್ರೋಲ್ ಇಲ್ಲ ಈ ಗಾಡೀಲಿ ನೋಡಿ. ಆ್ಯಕ್ಟಿವ್ ಇದು, ಪೆಟ್ರೋಲ್ ಇರ್ದಿಲ್ಲ. ಅದಕ್ಕೆ ನಾವು ಫ್ರೆಂಡು ಐವತ್ತು ರೂಪಾಯಿ ತತ್ತೀನಿ ಅಂತ ಹೋದ. ಅದಕ್ಕೆ ಇಲ್ಲಿ ಬಂದು ಪೆಟ್ರೋಲ್ ಬಂಕ್ ಹತ್ರ ಹೋದ್ವಿ, ದುಡ್ಡೇ ಬರ್ಕ್ ಬಂದಿದ್ದೀನಿ ಅಂತಲೇ ಮತ್ತೆ ಅವ್ರ ಮನೆ ಹತ್ರ ಬಂದಿದ್ವಿ. ಮನೆಗೆ ಪೆಟ್ರೋಲ್ ಪೆಟ್ರೋಲ್ ಬಂಕ್ ಹತ್ರ ಸಿಗೋಣ. ನೋಡಿ ಫ್ರೆಂಡ್ಸ್, ಇವಾಗ ಪೆಟ್ರೋಲ್ ಬಂಕ್ ಹತ್ರ ಬಂದಿದ್ವಿ, ಪೆಟ್ರೋಲ್ ಹಾಕ್ಸ್ಬೇಕು. ನಮ್ಮ ಹುಡುಗ ಅಲ್ಲಿ ತಳ್ತಾನೆ ಗಾಡಿನ.
ಹಾಟ್ಸ್ಪಾಟ್ ಆನ್ ಮಾಡ.
ಹಾಸ್ಪಿಟಿಗೆ ನೆಟ್ಟಿಲ್ಲ ಮಾಮ್.
ಏ ಹೇ
ಇದು ಯಾವ ಪೆಟ್ರೋಲ್ ಬಂಕ್ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಇವಾಗ ಬಟ್ಟೆ ಅಂಗಡಿ ಸಿಗೋಣ ಬನ್ನಿ
ಹೆಗ್ಗೆರೆ ಪೆಟ್ರೋಲ್ ಬಂಕ್.
ಫ್ರೆಂಡ್ಸ್. ಇವಾಗ ಪವನ್ ಟ್ರೆಂಡ್ಸ್ ಬಂದಿದ್ವಿ. ಯಜ್ಞಾಳಿ ಕ್ರಾಸ್ ನೋಡ್ಕೊಳ್ರಿ, ಯಜ್ಞಾಳಿ ಕ್ರಾಸ್. ಇವಾಗ ಶರ್ಟಲ್ಲಿ ಪವನ್ ಟ್ರೆಂಡ್ಸ್ ಯಜ್ಞಾಳಿ ಕ್ರಾಸ್ ಬಂದಿದ್ವಿ. ಶೂ ಕಲೆಕ್ಷನ್ ಐತೆ. ನಾವು ಈ ಥರ ತಗೋಬೇಕು. ನಾವು ನೋಡಿರೋ ಶರ್ಟ್ ತೋರಿಸ್ತೀನಿ. ಇಸ್ಕಳ್ದು ಕೋತಿ ಆಟ, ಶರ್ಟ್ ಹಿಡ್ಕೊಂಡು ಆ ಕಡೆ ಈ ಕಡೆ ನೋಡಾಡ್ತವ್ರೆ ನೋಡಿ.
The toxic.
ನೋಡಿ, ಟಾಕ್ ಸಿಕ್ತು ಬಿಟ್ಟವ್ರೆ.
Daddy's home.
T shirt ಇಲ್ಲ ಸೂಟ್ ಥರ ಐತೆ ನೋಡಿ. ಪಿಂಕ್ ಕಲರ್ ಒಂದೈತೆ.
ನಂಗೆ ಆ ಥರ ಬ್ಯಾಡವೇ ಬೇಡ.
ನಾವು ಈ ಥರ ಶರ್ಟ್ ಮಾಡ್ತೀವಿ, ಈ ಥರ ಸ್ಟೋನ್ ವರ್ಕ್ ಇರೋದು.
ಇದಾಗ ನೋಡು.
ನೋಡಿ, ಅದು ಬಿಟ್ರೆ ಪಿಂಕ್ ಕಲರ್ ಐತೆ. ನಾವು ವೈಟ್ ಕಲರ್ ಬೇಕು. ಇವ್ರು ಶೂ ಸೆಲೆಕ್ಟ್ ಮಾಡೋಣ ಅಂತ ಬಂದವ್ರೆ.
ರೇಡಿಯಮ್ಮು ರೇಡಿಯಮ್ಮು.
ಇದು ಚೆನ್ನಾಗಲ್ಲ,
ಏ ಹಾ,
ಚೆನ್ನಾಗಿರುತ್ತೆ ತಾನೆ?
ಚೆನ್ನಾಗಿಲ್ಲ.
ನೋಡಿ, ಗಾಡಿ ಇದೆ ನೋಡಿ ಫ್ರೆಂಡ್ಸ್. ಇವಾಗ ಅಲ್ಲಿ ಸುತ್ತಿ ಸುತ್ತಿ ಒಂದು ಪಾರ್ಕ್ ಒಳಗೆ ಬಂದು ಕೂತಿದ್ದೀವಿ. ನನ್ನ ಫ್ರೆಂಡ್ ಅಲ್ಲಿ ಏನು ನೋಡಿ, ಅಲ್ಲಿ ನನ್ನ ಫ್ರೆಂಡ್ ನೋಡ್ರಿ ಇಲ್ಲಿ.
ಕಪಿ ನನ್ನ ಮಗ.
ನನ್ನ ಮಗ ಅಲ್ಲೆಲ್ಲ ಹತ್ಬಿಟ್ಟವನೆ. ಕೋತಿ ಕೋತಿ ಕತ್ಲಾಗ ಕಣ್ ಕಾಣಲ್ಲ, ಸರಿ ವೀಡಿಯೋ ಕಾಣಿಸ್ತಾ ಇಲ್ಲ ನೋಡಿ.
ಹತ್ರ ಹತ್ರ ಈ ಕೋತಿ ಯಾವತ್ತು ಬ್ಲ್ಯಾಕ್ ಕಲರ್ ಅದು.
ಮೇಲ್ಗಡೆ ಹತ್ತು ಕೂತ್ಕೊಬಿಟ್ಟೈತೆ.
ಯಾಕೆ ನೀನ್ ಹತ್ತಕ್ಕೆ?
ನಮಸ್ತೆ ಕೋತಿ.
ನೀನ್ ಹತ್ತಕ್ಕಾಗಲ್ವಾ?
ಈಗ ಹತ್ತಿರ
ಏನ್ ಇಬ್ರದ್ದು ಪೈಪೋಟಿ. ಇನ್ನೊಬ್ಬ ಇನ್ನೊಂದು ಕೋತಿ ಮೇಲೆ ಹತ್ತೈತೆ.
ಏಯ್, ಇದೆಲ್ಲ ವಿಡಿಯೋ ಮಾಡ್ಬೇಕು. ಏಯ್ ಬಾರ.
ಇನ್ನೊಂದು ಕೋತಿ. ಫ್ರೆಂಡ್ಸ್, ಮನೆ ಹತ್ರ ಬಂದು ಇವಾಗ ಅಡ್ವಾನ್ಸ್ ಗಿಡ್ವಾನ್ಸ್ ಎಲ್ಲ ಕೊಟ್ಟು. ಫ್ರೆಂಡ್ಸ್, ಇವಾಗ ರಾತ್ರಿ ಆಗೈತೆ. ಇವಾಗ ಊಟ ಎಲ್ಲ ಮುಗಿಸ್ಕೊಂಡು, ಇವತ್ತು ಶಿವರಾತ್ರಿ ಅಲ್ವಾ, ಒಂದು ಸ್ವಲ್ಪ ಹೊತ್ತು ಲೇಟ್ ಆಗುತ್ತೆ ಇವತ್ತು ಮಲಗೋದು. ಮತ್ತು ಅಲ್ಲೆಲ್ಲ ಹೋಗಿ ಎಲ್ಲ ಮಾಡ್ಕೊಬಂದ್ವಿ, ಬಟ್ಟೆ ಗಿಟ್ಟೆ ಎಲ್ಲ ಸೆಲೆಕ್ಷನ್ ಮಾಡ್ಕೊಬಂದ್ವಿ ಸಾಯಂಕಾಲ. ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವ್ದಾದ್ರು ಚಾಲೆಂಜ್ ಗಿಲೆಂಜ್ ಕೊಡಂಗಿದ್ರೆ ಹೇಳ್ರಿ, ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡೋಣ. Bye bye friends.